ಬೆಳಗೋಡು ಈಶ್ವರಹಳ್ಳಿ ಮಾರ್ಗದ ರಸ್ತೆ ಕಳಪೆ ಮಟ್ಟದ ಕಾಮಗಾರಿ ನಡೆಯುತ್ತಿರುವ ಬಗ್ಗೆ ಗ್ರಾಮಸ್ಥರ ಆಕ್ರೋಶ. ಸಕಲೇಶಪುರ ತಾಲೂಕಿನ ಬೆಳಗೋಡು ಮಾರ್ಗವಾಗಿ ಈಶ್ವರಹಳ್ಳಿ ಕೂಡಿಗೆ ರಾಷ್ಟ್ರೀಯ ಹೆದ್ದಾರಿ ಎಪ್ಪತ್ತೈದರವರೆಗೆ ರಸ್ತೆಯ ಅಗಲೀಕರಣದ ಕಾಮಗಾರಿಗಾಗಿ ಲೋಕೋಪಯೋಗಿ ಇಲಾಖೆ ವತಿಯಿಂದ ಆರು ಕೋಟಿ ಅನುದಾನ ಬಿಡುಗಡೆಯಾಗಿದ್ದು, ಸರಿಯಾದ ಪ್ರಮಾಣದಲ್ಲಿ ರಸ್ತೆ ಕಾಮಗಾರಿ ನಡೆಯುತ್ತಿಲ್ಲ ಎಂದು ಗ್ರಾಮಸ್ಥರು ಆಗ್ರಹಿಸಿದ್ದಾರೆ. ಈಗಾಗಲೇ ರಸ್ತೆ ಕಾಮಗಾರಿ ಪ್ರಗತಿಯಲ್ಲಿದ್ದು, ಅಂದಾಜು ಪಟ್ಟಿಯಲ್ಲಿರುವಂತೆ ಕಾಮಗಾರಿ ನಡೆಯುತ್ತಿಲ್ಲ, ಈಗ ಮಾಡಿರುವ ಕಾಮಗಾರಿ ಕಳಪೆಯಾಗಿದೆ ಎಂದು ಗ್ರಾಮಸ್ಥರು ಆಕ್ರೋಶ ವ್ಯಕ್ತಪಡಿಸಿ ಪ್ರತಿಭಟಿಸಿದರು. ಈಗಾಗಲೇ ನಡೆಯುತ್ತಿರುವ ಕಾಮಗಾರಿ ಅಂದಾಜು ಪಟ್ಟಿಯ ಪ್ರಕಾರ ಮಾಡದೆ ಐದು ಪಾಯಿಂಟ್ ಆರು ಕಿಲೋಮೀಟರ್ನಷ್ಟು ಉದ್ದದವರೆಗೆ ಕಾಮಗಾರಿಯನ್ನು ಮಾಡಬೇಕಾಗಿದ್ದು, ಆದರೆ ಈಗ ಬಿಡುಗಡೆಯಾಗಿರುವ ಅನುದಾನದಲ್ಲಿ ಮೂರು ಪಾಯಿಂಟ್ ಎಂಟು ಎರಡು ಕಿಲೋಮೀಟರ್ ವರೆಗೆ ಮಾತ್ರ ಕಾಮಗಾರಿ ಮಾಡಲು ಸಾಧ್ಯ ಎಂದು ಪಿಡಬ್ಲ್ಯೂಡಿ ಇಂಜಿನಿಯರ್ ಹಾಗೂ ಗುತ್ತಿಗೆದಾರರು ತಿಳಿಸಿರುತ್ತಾರೆ.
ವಿರೂಪಾಕ್ಷ ಪ್ರಭು ಅಂತೇಳಿ. ಈಗ ಏನೋ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರಲ್ಲಿ ಒಂದು ಒಂದು ಆರು ಕೋಟಿ ಮಾನ್ಯ ಶಾಸಕರು ಮತ್ತು ಜಾರಕಿಹೊಳಿ ಅವರು, ಸತೀಶ್ ಜಾರಕಿಹೊಳಿ ಮಿನಿಸ್ಟರ್ ಆಗಿ ಸಚಿವರಾಗಿ ಮಾಡಿಕೊಟ್ಟಿದ್ದಾರೆ. ಅದಕ್ಕೆ ನಾವು ಋಣಿಗಳು. ಈ ಈ ರಸ್ತೆ ಸ್ಟೇಟ್ ಹೈವೇಗೆ ಆಗಿದ್ದು, ಇದು ಶಿವಮೊಗ್ಗ ನೇಟಿವ್ ಹತ್ರ ಆಗಿದ್ದು, ಈ ಆರು ಕೋಟಿ ಸ್ಯಾಂಕ್ಷನ್ ಆಗಿ ಈ ಕಳಪೆ ಕಾಮಗಾರಿ ಆಗಿಲ್ಲ ಅಂತ ನಮ್ಮ ಇಂಜಿನಿಯರ್ ಸಾಹೇಬ್ರು ಹೇಳ್ತಿದ್ದಾರೆ. ನಾವು ಅಲ್ಲಲ್ಲಿ ಕಳಪೆ ಕಾಮಗಾರಿ ಆಗಿರೋದವ್ರಿಗೆ ಮನದಟ್ಟು ಮಾಡಿದ್ದೀವಿ, ಅವ್ರಿಗೆ ಅದಕ್ಕೆ ಮನವರಿಕೆ ಆಗಿದೆ. ಇನ್ನು ಮುಂದೆ ಸರಿ ಮಾಡ್ಕೊ ಹೋಗ್ತೀವಿ ಅಂತ ಹೇಳಿದ್ದಾರೆ. ಇನ್ನೇನೇನಿದೆ ಕೆಲಸ, ಈಗ ನಾ ಈಗ ಏನು ಕೆಲಸ ಸ್ಟಾಪ್ ಆಗಿದೆ ಅಲ್ಲಿಂದ ನಾನ್ನೂರೈವತ್ತು ಮೀಟ್ರು ಮಾಡ್ಕೋಗ್ಬೇಕು. ಈಗ ಅಳತೆ ಕೊಡಬೇಕು ಅವರು. ಈಗ ಅರಣ್ಯ ಇಲಾಖೆಯಿಂದ ಅವ್ರು ಏನು ಲೆಟ್ರ್ ತಗೊಳ್ತಾರೋ ಗೊತ್ತಿಲ್ಲ, ಅರ್ಜೆಂಟ್ ಪ್ರೋಸೆಸ್ ಮಾಡಿ ಆ ಮರಗಳನ್ನ ತೆಗ್ಸ್ ತೆರವುಗೊಳಿಸ್ಕೋಬೇಕು. ಹಾಗೆ ನಮ್ಮ ಎಲೆಕ್ಟ್ರಿಕಲ್ ಕಂಬಗಳನ್ನು ತೆಗಿಬೇಕು. ರಾತ್ರಿ ಒಂದು ಆಕ್ಸಿಡೆಂಟ್ ಕೂಡ ಆಗಿದೆ. ಈಗ ಏನು ಕೆಲಸ ಕಮ್ಮಿ ಏನಾಗಿದೆ ಅದನ್ನ ರೀ ರೀ ಕೆಲಸ ಮಾಡಬೇಕು. ಹಾಗಾಗಿ ನಮ್ಮ ಈ ಸುತ್ತಮುತ್ತ ಗ್ರಾಮಸ್ಥರಿಂದ ಎಲ್ಲರಿಗೂ ಈಗ ಉಳಿದಿರೋ ಕಾಮಗಾರಿ, ಹಾಗಾಗಿ ಈಗ ಏನು ಉಳಿದಿದೆ ಏನು ಉಳಿದಿದೆ ಕಾಂಪೌಂಡು ಮತ್ತೆ ಬೇಲಿ ಯಾರೇ ಆಗಲಿ ಹತ್ತು ಜನಕ್ಕೆ ಒಳ್ಳೇದು ಮಾಡ್ತಾ ಇರೋದು ಅವರು ಮನ ಮನಸ್ಸಿಂದ ತೆಕ್ಕೊಡ್ಬೇಕು. ನಾವು ಈಗ ಏನು ಗ್ರಾಮಸ್ಥರಿದ್ದೀವಿ, ಹೋಗಿ ಅವ್ರಿಗೆ ಒಂದು ಮನದಟ್ಟು ಮಾಡೋಣ, ಅವ್ರಿಗೆ ಇಂಜಿನಿಯರ್ಗೆ ನಾವು ಸಪೋರ್ಟ್ ಮಾಡೋಣ. ಗ್ಯಾರಂಟಿಯಾಗಿ ಕಾಂಪೌಂಡು ಮತ್ತೆ ಬೇಲಿನ ತೆಗೆಸ್ಕೊಡ್ತೀವಿ ಅಂತೇಳಿ ನಾವು ಗ್ಯಾರಂಟಿ ಕೊಡ್ತೀವಿ. ನೀವು ಕೆಲಸನ ಅಷ್ಟೇ ಥರ ಮಾಡ್ಕೊಂಡು ಹೋಗಿ. ನಮಗೆ ಏನು ಗೊತ್ತಾ, ಈ ಕೋಟಿ ದುಡ್ಡು ಇನ್ನು ಇವು ಈ ರಸ್ತೆಗೆ ಬರಲ್ಲ. ಉಳಿದಿರೋ ರಸ್ತೆಗೆ ಈಗ ಏನು ಉಳಿದಿದೆ, ಎರಡು ಕಿಲೋ ಒಂದು ಒಂದು ಮುಕ್ಕಾಲು ಕಿಲೋಮೀಟರ್ ಏನು ಉಳಿದಿದೆ, ಅದಕ್ಕೆ ನೀವು ಬೇಗ ಎಸ್ಟಿಮೇಷನ್ ಕೊಡಬೇಕು. ಏನಿದೆ ಪ್ರೊಸೆಸಿಂಗ್ ಮಾಡಿ ನಮಗೆ ಗ್ರಾಮಸ್ಥರಿಂದ ಏನು ಬೇಕು ಹೇಳಿ ಸಪೋರ್ಟು ನಾವು ಮಾಡೇ ಮಾಡ್ತೀವಿ, ಆಯ್ತಾ? ಒಳ್ಳೆ ಕೆಲಸ ಮಾಡಿ ಒಳ್ಳೆ ಹೆಸರು ತಗೊಳ್ಳಿ.
ಗ್ರಾಮಸ್ಥರಿಗೂ ತುಂಬ ನಾನು ಖುಷಿಯಾಗಿ ಹೇಳ್ತಾ ಇದ್ದೀನಿ. ಇಷ್ಟು ಜನ ಬಂದಿರೋದಕ್ಕೆ ನನಗೆ ಒಂದು ಒಂದು ರೀತಿ ಸಂತೋಷ ಆಗಿದೆ. ಈ ಥರ ಎಲ್ಲರಲ್ಲೂ ಬರಲಿ, ಅದು ತೊಂದರೆ ಇಲ್ಲ. ಆದರೆ ನಾನು ಅವರು ಕಳಪೆ ಕಾಮಗಾರಿ ಅಂತ ಹೇಳಿದ್ರು, ಕೆಲಸನೇ ಮುಗ್ದಿಲ್ಲ, ಇನ್ನೂ ಕಂಪ್ಲೀಟ್ ಆಗಿಲ್ಲ. ನನಗೆ ಅವಕಾಶ ಕೊಡಿ. ಏನೇನಿದೆ ಅಕಸ್ಮಾತ್ ಒಂದು ಸಣ್ಣ ಪುಟ್ಟದ ಒಂದು ಇಂಚ್ ಅರ್ಧ ಇಂಚ್ ಆಚೆ ಈಚೆ ಇದ್ರೂ ಎಲ್ಲವನ್ನು ಕ್ಲಿಯರ್ ಮಾಡಿಬಿಟ್ಟು ಈ ಜಿ ಎಸ್ ಪಿ ಟೆಕ್ನಿಕ್ಸ್ ಏನಿದೆ ಸದ್ಯಕ್ಕೆ ಅದೆಲ್ಲ ಪಕ್ಕ ಕ್ಲಿಯರ್ ಮಾಡಿಕೊಂಡು ಗ್ರಾಮಸ್ಥರಲ್ಲಿ ಸಲಹೆನೂ ತೊಗೊಂಡು ಅವ್ರಿಗೇನು ಬೇಕು ಯಾವ ಥರ ಬೇಕು ಅಂತ ನೋಡಿಕೊಂಡು ಟೆಕ್ನಿಕಲಾಗೂ ಸರಿಯಾಗಿ ಕೆಲಸನ ನಿರ್ವಹಿಸ್ತೀನಿ. ಮತ್ತು ಇದಾದಮೇಲೆ ಎಲ್ಲ ನನಗೆ ಕನ್ಫರ್ಮ್ ಆಗಿ ಓಕೆ ಆದಮೇಲೆ ನೆಕ್ಸ್ಟು ಪ್ರೊಸೆಸ್ಗೆ ಹೋಗ್ತೀನಿ, B M S T B C ಹೋಗ್ತೀನಿ.
ಮಾಡ್ಬೇಕು ಸರ್.
ಒಂದು ಒಳ್ಳೆ ರಸ್ತೆ ಮಾಡ್ಕೊಡ್ಬೇಕು ಅಂತ ಪ್ರತಿಯೊಬ್ಬ ಇಂಜಿನಿಯರ್ಗೂ ಆಸೆ ಇರ್ತದೆ.
ಖಂಡಿತ ಮಾಡಿಕೊಡ್ಬೇಕು.
ಈ ರಸ್ತೆ ಅಂತಲ್ಲ, ಇವ್ರು ಹೇಳಿದಾಗ ಈ ರಸ್ತೆ ಅಂತ ನಾನು ಮಾಡೋ ಎಲ್ಲ ರಸ್ತೆ ಚೆನ್ನಾಗೇ ಇದೆ, ಅದಕ್ಕೆ ನಾನು ಬದ್ಧನಾಗಿರ್ತೀನಿ. ಏನೇನು ನಿಮಗೆ ಆಶ್ವಾಸನೆ ಕೊಟ್ಟಿದ್ದೀನಿ, ಆಶ್ವಾಸನೆ ಅಲ್ಲ ಅದು, ಅದು ಅದು ನನ್ನ ಆಶ್ವಾಸನೆ ಆಗಬಾರ್ದು, ಅದು ಜವಾಬ್ದಾರಿ, ನನ್ನ ಜವಾಬ್ದಾರಿ ಥರ ಮಾಡ್ಕೊಳ್ತೀನಿ ಹಂಡ್ರೆಡ್ ಪರ್ಸೆಂಟ್.
ಭರವಸೆ, ಆಶ್ವಾಸನೆ ಎಲ್ಲ.
ಇದ್ರ ಬಗ್ಗೆ ನೀವು ನಂಬಿ ಕೆಲಸ ಮಾಡ್ಕೊಟ್ಮೇಲೆ ನೀವೇ ಹೇಳ್ತೀರಿ.
ಅದೇ ಈ ಕಂಬಗಳು ಕಂಬಗಳು ಮತ್ತು ಮರಗಳು.
ಕಂಬಗಳಿಗೆ ಆಲ್ರೆಡಿ ಹೇಳಿದ್ದಾರೆ, ಕಾಂಟ್ರಾಕ್ಟ್ ಹೇಳಿದ್ದಾರೆ, ಈಗ ಬರ್ತಾರಂತ, ಈಗ ಈಗ ಇವತ್ತು ನಾಳೆ ರೆಡಿ ಮಾಡ್ಕೊಳ್ತಾರಂತೆ. ನಾವು ಆಲ್ರೆಡಿ ನೋಡಿ ಅಪ್ಲಿಕೇಶನ್ ಯಾವತ್ತೂ ಹಾಕಿರೋದು ಇಲ್ಲಿ ಇದೆ ಹತ್ರ, ಬಟ್ ಫಾಸ್ಟ್ ಆಗಿಲ್ಲ, ಬೇಗ ಮಾಡಿ.
ಮರ ಮರ ತೆಗಿ ಕಂಬ ತೆಗಿಬೇಕು.
ಅಲ್ಲ, ಫಸ್ಟ್ ಕೆಲಸ ಮಾಡಕಿದ್ರೆ ಫಸ್ಟ್ ಮರ
ಕಂಬ ಮತ್ತು ಮರಕ್ಕೆ ಈಗಲೂ ಹೋಗ್ತೀವಿ.
ಫಸ್ಟ್ ಕಂಬಗಳು.
ಮತ್ತೆ ಲೈನ್ ತೆಗೆದೇ ಕೆಲಸ ಮಾಡಬೇಕು.
ಲೈಟ್ ಕಂಬ ಬಿದ್ದೋಯ್ತು ನಾಲ್ಕೀಗ ಫುಲ್ಲು.
ಹಾ, ಫಸ್ಟ್ ತೆಗಿಬೇಕದು. ಫಸ್ಟ್ ತೆಗೆದಲ್ಲಿ ಯಾವುದೇ ಕಾರಣಕ್ಕೂ ಮಾಡಬೇಡಿ ನೀವು.
ಕೆರೆ ಏರಿ ಮೇಲೆ ಇದಾವೆ ನೋಡಿ.
ಕೆರೆ ಏರಿ ಬಗ್ಗೆ ಕೆರೆ ಏರಿ ಬಗ್ಗೆ ಇಂಪಾರ್ಟೆಂಟ್ ಆಗಿ ಕೆರೆ ಏರಿ ಬಗ್ಗೆ ಏನಂದ್ರೆ, ಅದು ಝಡ್ ಪಿ ಡಿಪಾರ್ಟ್ಮೆಂಟ್ ಅಲ್ಲಿ ಅವ್ರನ್ನ ಕರ್ಸ್ಬಿಟ್ಟು ಅವ್ರ ಅದು ಅದನ್ನ ಜಾಯಿಂಟ್
ಅವತ್ತಿಂದ ನಾನು ನಾಲ್ಕು ದಿವಸದಿಂದ ಮುಂದೆ ಇಲ್ವಾ?
ಇರಿ ಇರಿ ಇರಿ.
ಇನ್ಸ್ಪೆಕ್ಷನ್ ಮಾಡಿಬಿಟ್ಟು ಅಲ್ಲಿಗೆ ಒಂದು ಎಸ್ಟಿಮೇಟ್ ರೆಡಿ ಮಾಡ್ಕೊಂಡಿದ್ವಿ. ಅವ್ರ ಕಡೆಯಿಂದ ಒಂದು ಎಸ್ಟಿಮೇಟ್ ಮಾಡ್ಕೊಂಡ್ಬಿಟ್ಟು ಸಂಬಂಧಪಟ್ಟ ಇಲಾಖೆಗಿಂತ ಮತ್ತೆ ಡಿಪಾರ್ಟ್ಮೆಂಟ್ ಹೋಗ್ಬಿಟ್ಟು ಬೆಂಗಳೂರಿಂದ ಅದನ್ನ.
ಬೆಳಗೋಡು ಗ್ರಾಮ ಪಂಚಾಯತ್ ಎಲ್ಲ ಗ್ರಾಮಸ್ಥರ ಪರವಾಗಿ ನಾವು ಮಾನ್ಯ ಮುಖ್ಯಮಂತ್ರಿಗಳು, ಮಾನ್ಯ ಲೋಕೋಪಯೋಗಿ ಸಚಿವರು ಮತ್ತು ಮಾನ್ಯ ಜಿಲ್ಲಾಧಿಕಾರಿಗಳು ಮತ್ತು ಮಾನ್ಯ ಉಪ ವಿಭಾಗಾಧಿಕಾರಿಗಳು, ತಹಸೀಲ್ದಾರರು ಮತ್ತು ಮಾನ್ಯ executive engineer P W D, A double A P W ಅವರು ಮತ್ತು ಅವರ ಸಂಬಂಧ ಸಂಬಂಧಿ ಸಿಬ್ಬಂದಿಗಳಲ್ಲಿ ನಾವು ವಿನಂತಿ ಮಾಡ್ಕೊಳ್ಳೋದಂದ್ರೆ, ಗುತ್ತಿಗೆದಾರರು ವಿನಂತಿ ಮಾಡ್ಕೊಳ್ಳೋದಂದ್ರೆ, ಈ ರಸ್ತೆ ಕಾಮಗಾರಿ ಸುಮಾರು ವರ್ಷಗಳಿಂದ ನಮಗೆ ಸಿಕ್ಕಿದೆ. ನಮ್ಮ ಬೆಳಗೋಡು ಗ್ರಾಮ ಪಂಚಾಯತಿ ಅಂತಂದ್ರೆ ಇದೊಂಥರ ಹಿಂದುಳಿದ ಗ್ರಾಮ ಪಂಚಾಯತಿ. ಬೆಳಗೋಡು ಹೋಬಳಿ ಅಂದ್ರೆ ಹಿಂದುಳಿದ ಹೋಬಳಿ. ನಮ್ಗೆ ಇಷ್ಟು ವರ್ಷ ನಮ್ಗೆ ಯಾವುದೇ ಥರದ ಗ್ರಾಂಟ್ಗಳು ಸಿಗ್ತಾ ಇಲ್ಲ. ಈ ಸರಿ ಮಾನ್ಯ ಎಂ ಶಾಸಕರು ಮತ್ತು ಜಾರಕಿಹೊಳಿ ಸಾಹೇಬರು ನಮ್ಮ ಬಗ್ಗೆ ಗಮನ ತಗೊಂಡು ನಮಗೆ ಇದನ್ನ ಗ್ರಾಂಟ್ ಹಾಕೊಟ್ಟಿದ್ದಾರೆ, ನಮ್ಮ ಒತ್ತಡದ ಮೇಲೆ ಗ್ರಾಂಟ್ ಹಾಕೊಟ್ಟಿದ್ದಾರೆ. ಅದಕ್ಕೆ ನಾನು ನನ್ನ ಅಧಿಕಾರಿಗಳಲ್ಲಿ ಕೇಳ್ಕೊಳ್ಳೋದೇನಂತಂದ್ರೆ, ಕಾಂಟ್ರಾಕ್ಟ್ರಲ್ಲಿ ಇದು ನಿಮ್ಮೂರು ಕೆಲಸ ಅಂತ ನೀವು ತಿಳ್ಕೊಂಡು, ನಿಮ್ಮ ಸ್ವಂತ ಊರು ಅಂತ ತಿಳ್ಕೊಂಡು, ಇದು ಬೆಳಗೋಡು ಈಶ್ವರಹಳ್ಳಿ ನಮ್ಮ ಸ್ವಂತ ಊರು ಅಂತ ತಿಳ್ಕೊಂಡು, ಇದನ್ನ ಎಸ್ಟಿಮೇಷನ್ ಮೂಲ ಅಂದಾಜು ಪ್ರಕಾರ ಮತ್ತು ಸ್ಯಾಂಕ್ಷನ್ ಆಗಿರೋದ್ರ ಪ್ರಕಾರ ತಾವು ಎಲ್ಲೂ ವಿನಾಕಾರಣ ಎಲ್ಲೂ ಲೋಪ ಆಗದಂಗೆ ಕಾಮಗಾರಿನ ಅಚ್ಚುಕಟ್ಟಾಗಿ ಮಾಡಿಕೊಟ್ಟು ನಮ್ಮ ಗ್ರಾಮಸ್ಥರಲ್ಲಿ ಒಂದು ಶುಭವನ್ನು ಕೇಳ್ಕೊಬೇಕಾ ನಾನು ವಿನಂತಿ ಮಾಡ್ಕೊತೀನಿ ಸರ್.